ನೋಡಿ ಫ್ರೆಂಡ್ಸ್, ಎಲ್ಲರೂ ಹೋಗ್ತಾ ಇದೀವಿ, ಎರಡು ಕಾರಲ್ಲಿ ಹೋಗ್ತೀವಿ ನಾವು. ನೋಡಿ, ಎಷ್ಟೊಂದು ಕೂಡ ಎಷ್ಟೊಂದು ರೇಷ್ಮೆ ಮಗ್ಗಗಳಿವೆ.
ಒಂದು ಎಂಟು ಎಲ್ಲ ಸೇರಿ ಒಂದು ಏಳು ಎಂಟು.
Hi guys, welcome back to my YouTube channel. ಇವತ್ತೇನಪ್ಪ ನಾವು ಸ್ಯಾರಿ ಪರ್ಚೇಸ್ ಮಾಡೋಕೆ ಹೋಗ್ತಾ ಇದೀವಿ. ಏನಕ್ಕಂದರೆ ಮದುವೆ ಇತ್ತಲ್ಲ, ಅದಕ್ಕೆ ಸ್ಯಾರಿ ಪರ್ಚೇಸ್ ಮಾಡೋಕೆ ಹೋಗ್ತಾ ಇದೀವಿ. ಬನ್ನಿ ತೋರಿಸ್ತೀನಿ. ಕಲ್ಲು ನಾವು ಎಲ್ಲೂ ಹೋಗ್ತೀವಿ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ, ಕಲ್ಲು ಹೋಗ್ತಾ ಇದೀವಿ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ. ಬನ್ನಿ, ಓಕೆನಾ? ಯಾವ ಥರ ಸೀರೆ ಇದೆ ಹೇಗಿದೆ ಅಂತ ನೋಡೋಣ, ಬನ್ನಿ. ಹೋಗಿ ಹೊರಡ್ತಾ ಇದೀವಿ ಈಗಾಗಲೇ, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಎಲ್ಲರೂ ಹೋಗ್ತಾ ಇದೀವಿ, ಎರಡು ಕಾರಲ್ಲಿ ಹೋಗ್ತೀವಿ ನಾವು. ನೋಡಿ, ನೀವು ಹೋಗೋಣ. ನೋಡಿ ಫ್ರೆಂಡ್ಸ್, ಎರಡು ಕಾರಲ್ಲಿ ಹೋಗ್ತಾ ಇದೀವಿ. ಮಾವನ ಕಾರು, ಅದು ನಮ್ಮ ಕಾರು ಹೋಗ್ತಾ ಇದೀವಿ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಫಂಕ್ಷನ್ ಬಂದಿದ್ದು. ಫಂಕ್ಷನ್ ಬಂದು ಊಟ ಮಾಡ್ಕೊಂಡು ಇವಾಗ ಟೀ ಬಟ್ಟೆ ತೆಗಿ ಬಗ್ಗೆ ಬಟ್ಟೆ ತೆಗಿಯೋಕೆ, ಓಕೆನಾ? ಬನ್ನಿ, ಊಟ ಮಾಡ್ಕೊಂಡು ಹೋಗೋಣ. ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಕಲ್ಲೂರಿಗೆ ಬಂದಿದ್ದೀವಿ. ಇದೆ ಕಲ್ಲೂರಲ್ಲಿ ಎಷ್ಟೊಂದು ಕೂಡ ಎಷ್ಟೊಂದು ರೇಷ್ಮೆ ಮಗ್ಗಗಳಿವೆ. ಬರೀ ಇಲ್ಲಿ ಬರೀ ಸೀರೆನೇ ಜಾಸ್ತಿ ಇಲ್ಲಿ ಕಲ್ಲೂರಲ್ಲಿ. ನೋಡಿ, ಎಷ್ಟೊಂದು ಬರೀ ಎಲ್ಲ ಬೀದಿಗೆ ಹೋದ್ರು ಬರೀ ಸೀರೆನೇ ಇಲ್ಲಿ ಕಲ್ಲೂರಲ್ಲಿ. ಇಲ್ಲಿ ನಾವು ಬಂದು ಒಂದ್ಸತಿ ತೊಗೊಂಡಿದ್ದೀವಿ, ಇಲ್ಲಿ ಚೆನ್ನಾಗಿದೆ ಅಂತ ತಿರ್ಗಾ ನಾವು ಇಲ್ಲಿ ಬಂದಿರೋದು. SLN silks ಅಂತ ರಾಮ ಮಂದಿರ ಹತ್ರ ನೋಡಿ, ವಾಸುದೇವ ದೇವಸ್ಥಾನ ಅಂತ ಇದೆ ನೋಡಿ, ರಾಮ ಮಂದಿರ ಅಂತ ಇದೆನಾ ಎದುರುಗಡೆ SLN silk ಅಂತ ನೋಡಿ. ನೋಡಿ, ಬನ್ನಿ ಹೋಗೋಣ ಒಳಗಡೆ. ನೋಡಿ ಫ್ರೆಂಡ್ಸ್, SLN silk.
ಅಂಗಡಿಗೆ ಬಂದು ನಾವು ಕಾರ್ಡ್ ತಗೊಂಡು ನಾವೇ ಫೋನ್ ಮಾಡ್ತಾ ಇದ್ವಿ, ಡಿಸ್ಕೌಂಟ್ ಕೊಡಬೇಕು ಅಮ್ಮಂಗೆ.
ಅದಾಳವ ನೀನ್ ಚೆನ್ನಾಗಿ.
ನೋಡಿ ಫ್ರೆಂಡ್ಸ್,
ಹಲೋ.
ನೀವು ಯಾವ್ದು ಬೇಕಾದ್ರೂ ಬಂದು ಇಲ್ಲೇ ತೊಗೊಳ್ಬೋದು. ಇಲ್ಲಿ ಕೂಡ ಫ್ರೀ. ಈಗ ಎಲ್ಲ ಬೇರೆ ಕಡೆ ಇದ್ರೆ ನಾವೇ ತೆಗಿಬೇಕು ನೋಡಿ.
ಏ, ಹಳೆ ಅಂಗಡಿ.
ನೋಡಿ ಫ್ರೆಂಡ್ಸ್.
ಹೊಸ ಅಂಗಡಿ ಅಲ್ಲ, ಹಳೆ ಅಂಗಡಿನೇ ಕಣಲ್ಲಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಕಮ್ಮಿ ಕೂಡ ಮಾಡ್ಕೊಡ್ತಾರೆ. ಇಲ್ಲಿ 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 ಅವರೇ ನೀಟ್ ತಂದು ಕೊಡೋದು ನೋಡಿ.
40ಲ್ಲ, ಇನ್ನೂ ಜಾಸ್ತಿ ತಗೊಂಡಿಲ್ಲ.
ನೋಡಿ ಫ್ರೆಂಡ್ಸ್, SLN silk. ಇದು ನಿಮಗೆ ಯೂಟ್ಯೂಬಲ್ಲಿ ಕೂಡ ಸಿಗುತ್ತೆ, ಯೂಟ್ಯೂಬಲ್ಲಿ ಕೂಡ ಮಾಡಿದ್ದಾರೆ ನೋಡಿ. ಯೂಟ್ಯೂಬಲ್ಲಿ ಇದ್ರ ಕಡೆ ಲಿಂಕ್ ಹಾಕಿರ್ತೀನಿ ಕೆಳಗಡೆ ನೋಡಿ. ನೋಡಿ ಫ್ರೆಂಡ್ಸ್, ಇವ್ರದ್ದು ಇನ್ನೊಂದು ಬ್ರಾಂಚ್ ಇದೆ ಅಲ್ಲಿ, ಇವ್ರದ್ದು ಇನ್ನೊಂದು ಅಂಗಡಿ ಇದೆ, ಆ ಅಂಗಡಿಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಫಸ್ಟ್ ನಾವೆಲ್ಲ ತೊಗೊಂಡಿದ್ದು ಇಲ್ಲೇ, ನಾವು ಫಸ್ಟ್ ಮದುವೆಲಿ ಇಲ್ಲೇ ತೊಗೊಂಡಿದ್ದು. ಇನ್ನೊಂದು ಕಡೆ ಮಾಡಿದೆ ಅಂತ ಈಗ ಇನ್ನೊಂದು ಇದು ಎಣ್ಣೆ ಅಂಗಡಿ ಅಲ್ಲಿದೆ, ಬನ್ನಿ ಅಲ್ಲಿಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೊಂದು ಅಂಗಡಿ ಇದು, ಅವ್ರದ್ದು ಎರಡು ಮೂರು ಅಂಗಡಿ ಕೂಡ ಇದೆ ಇಲ್ಲಿ ನೋಡಿ, SLN silks ಅಂತ. ಬನ್ನಿ ಒಳಗಡೆ ಹೋಗೋಣ.
ಜಾಸ್ತಿ ಜನಕ್ಕಿಲ್ಲ ಈ ಸಲ. ಒಂದು ಎಂಟು ಎಲ್ಲ ಸೇರಿ ಒಂದು ಏಳು ಎಂಟು.
ದೊಡ್ಡ ಅಂಗಡಿ ಇದು, ಅಲ್ಲಿ ಚಿಕ್ಕ ಅಂಗಡಿ ನೋಡಿ.
ದೋಸೆ.
ಅವ್ರ ಅಂಗಡಿ ಓನರು ನೋಡಿ. ಲಾಟ್ ಆಫ್ ಕಲೆಕ್ಷನ್ ಕೂಡ ಇಲ್ಲಿದೆ. ಫ್ರೆಂಡ್ಸ್, ಅವ್ರ ಸತಿ ಮದುವೆಗೆ ಬಂದಿದ್ದು, ಬಟ್ ಈ ಸತಿ ಇವರು ಮದುವೆಗೆ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ರಿಲೇಷನ್ ಕೊಡಬೇಕು ಅಂತ ಕೂಡ ಅವ್ರ ಸೀರೆಗಳೆಲ್ಲ ಇದೆ ಇಲ್ಲಿ ನೋಡಿ. ಯಾರು ಬಂದರೆ ಕೊಡಬೇಕು ಅಂತ ಇದೆ, ಅವ್ರಿಗೆಲ್ಲ ಸೀರೆ ಕೂಡ ಇದೆ ನೋಡಿ. ಬ್ಲೌಸ್ ಪೀಸ್ ಕೂಡ ಎಲ್ಲ ಇಲ್ಲೆಲ್ಲ ಅವೈಲೇಬಲ್ ಇದೆ. ಎಷ್ಟು ಕಾಸ್ಟ್ಲಿ ಸೀರೆಗಳೆಲ್ಲ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಕಾಸ್ಟ್ಲಿ ಸೀರೆಸ್ ಅರೌಂಡ್ 10,000 to 25,000ವರೆಗೂ ಇದೆ ಇಲ್ಲಿ ನೋಡಿ. ಎಲ್ಲ ಸೀರೆ ಕೂಡ ಇಲ್ಲಿದೆ. ಸೀರೆ ಎಲ್ಲ ಪರ್ಚೇಸ್ ಆಯಿತು, ಹೋಗ್ತಾ ಇದ್ದೀವಿ. ಸೀರೆ ಎಲ್ಲ ಪರ್ಚೇಸ್ ಆಯಿತು. ಸೀರೆ ಎಲ್ಲ ತಗೊಂಡೋಗಿ ತೋರಿಸ್ತೀನಿ ಆಮೇಲೆ ಮನೇಲಿ, ಓಕೆನಾ? ನೋಡಿ ತೋರಿಸ್. ನೋಡಿ ಫ್ರೆಂಡ್ಸ್, ಸ್ಯಾರಿ ಎಲ್ಲ ಪರ್ಚೇಸ್ ಆಯಿತು. ತುಂಬ್ಕೊಂಡು ಈಗ ಓಡೋದಷ್ಟೇ. ಎಲ್ಲ ಹೊರಡ್ತಾ ಇದ್ದೀವಿ ನೋಡಿ, ನಾವು ಹೊರಡೋಣ. ನೋಡಿ ಫ್ರೆಂಡ್ಸ್, ಕಾರ್ ನಿಲ್ಲಿಸ್ಬಿಟ್ಟು ಪಾನಿಪುರಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಈಗ ನಾವು ಎಲ್ಲಿದ್ದೀವಿ ಅಂದರೆ ಯಡಿಯೂರು ಹತ್ರ ಇದ್ದೀವಿ. ಯಡಿಯೂರು ದೇವಸ್ಥಾನ ಇದೆಯಲ್ಲ, ಅಲ್ಲಿದ್ದೀವಿ. ಪಾನಿಪುರಿ ನಿಲ್ಲಿಸೋಣ ಅಂತ ನಿಲ್ಲಿಸ್ದೋ ನೋಡಿ. ಪಾನಿಪುರಿ ತಗೊಳ್ಳೋಣ ಅಂತ ಬಂದಿದ್ದೀವಿ.
ತಿನ್ನು ತಿನ್ನು ತಿಂತೀಯಾ? ಮಸಾಲೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕರ ಮನೆಗೆ ಬಂದು ನಾವೀಗ. ಅವ್ರು ಹಂಗೆ ನಂಗೆ ಹಂಗೆ ಹೊರಟ್ರು, ನಾವು ಹಿಂಗೆ ಬಂದು ನಮ್ಮ ಅಕ್ಕರ ಮನೆಗೆ. ನೋಡಿ ನೋಡಿ ಫ್ರೆಂಡ್ಸ್, ನಾವು ಬೆಂಗ್ಳೂರಿಗೆ ಹೊರಡ್ತೀವಿ ಅಂದ್ವಲ್ಲ, ಅದಕ್ಕೆ ನಮ್ಮ ಅಕ್ಕ ಸೊಪ್ಪು ಕಿತ್ಕೊಡ್ತೈತೆ ನೋಡಿ. ಸೊಪ್ಪು ಕುಯ್ಯೋದಂಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಸೊಪ್ಪು ಕುಯ್ತದೆ. ನೋಡಿರಾ ಫ್ರೆಂಡ್ಸ್, ನನ್ನ ಬ್ಲಾಗಲ್ಲಿ ನೋಡಿದ್ರೆ ಇವ್ರನ್ನ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ಅಸ್ವಾಕ ಬಾಯ್. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ my mom birthday ಇವತ್ತು. ಅದಕ್ಕೆ ಇವತ್ತು ಕೇಕ್ ಕಟ್ ಮಾಡಿಸಿ ಹೋಗ್ತಾ ಇದ್ದೀವಿ. ಕೇಕ್ ಕಟ್ ಮಾಡಿಸಿ ಊರಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು ನಾವೀಗ.
ನಿಂತ್ಕೊಂಬಿಡಿ.
ಹಾಂ.
ಇನ್ನೊಂದು ಬನ್ನಿ ಬರುತ್ತಲ್ಲ, ಹಂಗೆ ಮಾಡಕ್ ಬರಲಿಲ್ಲ, ನಿಂಗೆ ತಿನ್ನಕ್ ಬರಲ್ವೋ?
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ಏನು ಮಾಡೋದು ನಾನು ಮರ್ತು ಬಿಟ್ಟಿದ್ದೆ. ಏನಕ್ಕೆ ನಾನು ಬಂದಿದ್ದೆ, ನಾನು 11:45 ಆಗಿತ್ತು ಇಲ್ಲಿಗೆ ಬಂದಿದ್ದು. ಓಕೆನಾ ಫ್ರೆಂಡ್ಸ್, saree purchase ಮಾಡಿ ಹಾಗೆ ನನ್ನ ಅಮ್ಮನ birthday ಐತಲ್ಲ, ಅಲ್ಲಿ ಕೇಕ್ ಕಟ್ ಮಾಡಿಸಿ ಊರಿಂದ ಇಲ್ಲಿ ಬೆಂಗಳೂರು ಬರೋ ಅಷ್ಟು ನಾವು 11:30 ಆಗಿತ್ತು ಅಂದ್ಕೊಳ್ಳಿ. 11 ಬಂದು ಮಲ್ಕೊಂಡು ಅಷ್ಟು ಫುಲ್ ಟಯರ್ಡ್ ಆಗಿದೆ ಫ್ರೆಂಡ್ಸ್. ಅದಕ್ಕೆ ಬಂದು ಮಲ್ಕೊಂಡ್ಬಿಟ್ಟು ಅದಕ್ಕೆ ವೀಡಿಯೋ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ನೋಡ್ತಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆನಾ, ಬಾಯ್, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ.